ಪ್ರಮುಖ ಸುದ್ದಿಗಳನ್ನ ನಿಮ್ಮ ಮುಂದೆ ಇಡುವ ಚರಿತ್ರೆ ನ್ಯೂಸ್ ರೌಂಡ್ ಅಪ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಹಿಂದೂ ಧರ್ಮದ ಪಾವಿತ್ರ್ಯತೆ ವಿಷಯ ಬಂದಾಗ ಖಂಡಿತ ನಾನು ಮಾತನಾಡ್ತೇನೆ ಅಂತ ಆಂಧ್ರ ಪ್ರದೇಶದ ಡಿಸಿಎಂ ಪವನ್ ಕಲ್ಯಾಣ್ ಹೇಳಿದ್ದಾರೆ. ಹಿರಿಯ ನಟ ಪ್ರಕಾಶ್ ರೈ ಟೀಕೆಗೆ ಉತ್ತರ ಎನ್ನುವಂತೆ ಪವನ್ ಈ ಮಾತು ಹೇಳಿದ್ದಾರೆ. ಜಾತ್ಯತೀತತೆಯ ವಿಷಯ ಬಂದಾಗ ಅದು ಪರಸ್ಪರ ಇರಬೇಕು, ಹಂಸಕ್ಷೀರ ನ್ಯಾಯದಂತೆ ಕಾಣಬೇಕು ಅಂತ ಪವನ್ ಕಲ್ಯಾಣ್ ಪ್ರಕಾಶ್ ರೈಗೆ ತಿರುಗೇಟು ನೀಡಿದ್ದಾರೆ. ಲಡ್ಡು ಪ್ರಸಾದದ ವಿವಾದಕ್ಕೆ ಸಂಬಂಧಿಸಿದಂತೆ ಸನಾತನ ಧರ್ಮ ರಕ್ಷಣಾ ಮಂಡಳಿ ಸ್ಥಾಪನೆಗೆ ಪವನ್ ಕಲ್ಯಾಣ್ ಒತ್ತಾಯಿಸಿದ್ದರು. ಈ ವಿಚಾರವಾಗಿ ದೇಶದ ಹಲವು ಗಣ್ಯರು ತಮ್ಮ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಕರ್ನಾಟಕದ ಡಿಸಿಎಂ ಡಿಕೆ ಶಿವಕುಮಾರ್ ದೇಗುಲಗಳು ಸರ್ಕಾರದ ಅಧೀನದಲ್ಲೇ ಇರಬೇಕು ಅಂತ ಹೇಳಿದ್ದಾರೆ. ತಿರುಪತಿ ಲಡ್ಡು ವಿವಾದ ದೇಶದಾದ್ಯಂತ ಚರ್ಚೆಯೇನು ಆಗ್ತಿದೆ. ಆದರೆ ಇದು ಲಡ್ಡು ಮಾರಾಟದ ಮೇಲೆ ಯಾವುದೇ ಪರಿಣಾಮ ಬೀರಲಿಲ್ಲ. ಕಳೆದ 4 ದಿನಗಳಲ್ಲಿ ಬರೋಬ್ಬರಿ 14 ಲಕ್ಷ ಲಡ್ಡುಗಳು ಮಾರಾಟ ಆಗಿವೆ ಅಂತ ತಿರುಮಲ ತಿರುಪತಿ ದೇವಸ್ಥಾನದ ಟ್ರಸ್ಟ್ ಹೇಳಿದೆ. ಸೆಪ್ಟೆಂಬರ್ 19ರಂದು 3,59,000, ಸೆಪ್ಟೆಂಬರ್ 20ರಂದು 3,17,000, ಸೆಪ್ಟೆಂಬರ್ 21ರಂದು 3,67,000, ಸೆಪ್ಟೆಂಬರ್ 22ರಂದು 3,60,000 ಲಡ್ಡುಗಳು ಮಾರಾಟವಾಗಿದೆ ಅಂತ ಹೇಳಿದೆ. ಲಡ್ಡು ಪ್ರಸಾದದಲ್ಲಿ ಪರೀಕ್ಷೆ ವೇಳೆ ಪ್ರಾಣಿಗಳ ಕೊಬ್ಬು ಕಂಡುಬಂದ ಹಿನ್ನೆಲೆಯಲ್ಲಿ ಭಾರಿ ವಿವಾದ ಸೃಷ್ಟಿಯಾಗಿದೆ. ಇನ್ನು ವಿವಾದದ ಬೆನ್ನಲ್ಲೇ ದೇವಸ್ಥಾನದ ಅರ್ಚಕ ಸಮೂಹ ದೇಗುಲದಲ್ಲಿ ಶನಿಶಾಂತಿ ಹೋಮ ಹಾಗೂ ಶುದ್ಧೀಕರಣ ಕಾರ್ಯ ನಡೆಸಿದೆ. ದೆಹಲಿ ಸಿಎಂ ಅತಿಶಿ ನಡೆ ಇದೀಗ ಎಎಪಿ ಬೆಂಬಲಿಗರಲ್ಲಿ ಅಸಮಾಧಾನ ತಂದಿದೆ. ಕೇಜ್ರಿವಾಲ್ ಬಳಸುತ್ತಿದ್ದ ಸಿಎಂ ಕುರ್ಚಿ ಬಳಸಲಾರೆ ಎನ್ನುವ ಅತಿಶಿ ನಿರ್ಧಾರ ಟೀಕೆಗೆ ಕಾರಣವಾಗಿದೆ. ಅಂದಹಾಗೆ ಕೇಜ್ರಿವಾಲ್ ಬಳಸುತ್ತಿದ್ದ ಕುರ್ಚಿ ಖಾಲಿ ಇಟ್ಟು ಮತ್ತೊಂದು ಚೇರ್ನಲ್ಲಿ ಕುಳಿತು ಅಧಿಕಾರ ನಡೆಸೋದಾಗಿ ಅತಿಶಿ ಹೇಳಿದ್ದರು. ಅದು ಅವರಿಗಷ್ಟೇ ಮೀಸಲು, ಅವರು ಕಳಂಕ ಮುಕ್ತರಾಗಿ ಬರುವುದನ್ನೇ ಭರತನಂತೆ ಎದುರು ನೋಡುತ್ತಿದ್ದೇನೆ ಅಂತ ಅತಿಶಿ ಹೇಳಿದ್ದರು. ಆದರೆ ಅತಿಶಿ ನಿರ್ಧಾರಕ್ಕೆ ಹಿರಿಯ ವಕೀಲ, ಸ್ವರಾಜ್ ಅಭಿಯಾನದ ಸಂಸ್ಥಾಪಕ ಪ್ರಶಾಂತ್ ಭೂಷಣ್ ಕಿಡಿಕಾರಿದ್ದಾರೆ. ಖಾಲಿ ಕುರ್ಚಿಯ ಮೇಲೆ ಕೇಜ್ರಿವಾಲ್ ಚಪ್ಪಲಿ ಇಟ್ಕೊಳ್ಳಿ, ಆಗ ಚಪ್ಪಲಿಗಳು ಆಳುತ್ತಿವೆ ಎಂದು ಹೇಳಬಹುದು ಅಂತ ಎಕ್ಸ್ನಲ್ಲಿ ವ್ಯಂಗ್ಯವಾಡಿದ್ದಾರೆ. ಇನ್ನು ಚಿತ್ರನಟ ಪ್ರಕಾಶ್ ರೈ ಕೂಡ ಅತಿಶಿ ನಡೆ ಟೀಕಿಸಿದ್ದಾರೆ. ಜಮ್ಮು ಕಾಶ್ಮೀರದಲ್ಲಿ ಎರಡನೇ ಹಂತದ ಮತದಾನಕ್ಕೆ ವ್ಯಾಪಕ ಬಿಗಿ ಭದ್ರತೆ ಒದಗಿಸಲಾಗಿದೆ. ಗಡಿ ನಿಯಂತ್ರಣ ರೇಖೆಗೆ ಅಂಟಿಕೊಂಡಿರುವ ರಜೌರಿ ವಲಯ ಸೇರಿದಂತೆ ಮತದಾನ ನಡೆಯುವ ಭಾಗದಲ್ಲಿ ವ್ಯಾಪಕ ಕಟ್ಟೆಚ್ಚರ ವಹಿಸಲಾಗಿದೆ. 6 ಜಿಲ್ಲೆಗಳ 26 ವಿಧಾನಸಭಾ ಕ್ಷೇತ್ರಗಳಿಗೆ ಎರಡನೇ ಹಂತದಲ್ಲಿ ಮತದಾನ ನಡೆಯುತ್ತಿದೆ. ಜಮ್ಮು ಕಾಶ್ಮೀರದ ಮಾಜಿ ಸಿಎಂ ಒಮರ್ ಅಬ್ದುಲ್ಲಾ ಭವಿಷ್ಯ ಸಹ ಇಂದೇ ಮತಯಂತ್ರಗಳಲ್ಲಿ ಭದ್ರವಾಗಲಿದೆ. ಅಂದಹಾಗೆ ಒಮರ್ ಅಬ್ದುಲ್ಲಾ ಗಾಂದೇರ್ಬಲ್ ಹಾಗೂ ಬುದ್ಗಾಮ್ ಎರಡು ಕ್ಷೇತ್ರದಿಂದಲೂ ಅಖಾಡಕ್ಕಿಳಿದಿದ್ದಾರೆ.
ತ್ರೇತಾಯುಗದಲ್ಲಿ ಹನುಮ ಸೀತೆಯನ್ನ ರಾವಣನ ಸಂಕಷ್ಟದಿಂದ ಪಾರು ಮಾಡಿದ್ದ. ಇದೀಗ ಕೋತಿಗಳ ಹಿಂಡೊಂದು ಬಾಲಕಿಯನ್ನ ಅತ್ಯಾಚಾರದಿಂದ ರಕ್ಷಣೆ ಮಾಡಿವೆ. ಅಚ್ಚರಿ ಎನಿಸುವ ಈ ಘಟನೆ ಉತ್ತರ ಪ್ರದೇಶದ ಬಾಗ್ಪಾತ್ನಲ್ಲಿ ನಡೆದಿದೆ. 6 ವರ್ಷದ ಬಾಲಕಿಯನ್ನ ಕಾಮುಕನೊಬ್ಬ ಆಮಿಷ ತೋರಿಸಿ ಪಾಳು ಬಿದ್ದ ಮನೆಯೊಂದಕ್ಕೆ ಕರೆದೊಯ್ದಿದ್ದ. ಬಾಲೆಯ ಒಳ ಉಡುಪು ಕಳಚಿ ಇನ್ನೇನು ಲೈಂಗಿಕ ದೌರ್ಜನ್ಯ ನಡೆಸಬೇಕು ಅನ್ನುವಷ್ಟರಲ್ಲಿ ಕೋತಿಗಳು ದಾಳಿ ಇಟ್ಟಿವೆ. ಈ ವೇಳೆ ಬಾಲಕಿಯ ಚೀರಾಟ ಕೇಳಿ ಅಲ್ಲಿದ್ದ ಮಂಗಗಳ ಹಿಂಡು ಕಾಮುಕನ ಮೇಲೆ ಎರಗಲು ಶುರು ಮಾಡಿವೆ. ಕೋತಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದಿದ್ರಿಂದ ಕಾಮುಕ ಬಾಲಕಿಯನ್ನ ಬಿಟ್ಟು ಪರಾರಿಯಾಗಿದ್ದಾನೆ. ಅಲ್ಲಿಂದ ಹೊರಬಂದ ಬಾಲಕಿ ತನ್ನ ಪೋಷಕರಿಗೆ ಘಟನೆ ಬಗ್ಗೆ ತಿಳಿಸಿದ್ದಾಳೆ. ಆರೋಪಿಯ ಬಲೆಗಾಗಿ ಪೊಲೀಸರು ಹುಡುಕಾಟ ನಡೆಸಿದ್ದಾರೆ. ಲೆಬನಾನ್ ಹಿಜ್ಬುಲ್ಲಾ ಪೇಜರ್ಗಳ ಸ್ಫೋಟ ಪ್ರಕರಣದಲ್ಲಿ ಭಾರತೀಯ ಮೂಲದ ನಾರ್ವೆ ನಾಗರಿಕ ರಿನ್ಸನ್ ಜೋಸ್ ಹೆಸರು ಕೇಳಿಬಂದಿದೆ. ಕೇರಳದ ವಯನಾಡಿನವರಾದ ರಿನ್ಸನ್ ಜೋಸ್ ನಾರ್ವೆಯಲ್ಲಿ ಕಂಪನಿ ನಡೆಸುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕೇರಳ ಪೊಲೀಸರು ಆತನ ಕುಟುಂಬಸ್ಥರ ವಿಚಾರಣೆ ನಡೆಸಿದ್ದಾರೆ. ವಯನಾಡ್ನಲ್ಲಿರುವ ಅವನ ನಿವಾಸಕ್ಕೆ ತೆರಳಿದ ಕೇರಳ ಪೊಲೀಸರು ಕುಟುಂಬದವರನ್ನ ವಿಚಾರಣೆಗೆ ಒಳಪಡಿಸಿದ್ದಾರೆ. ಅಂದಹಾಗೆ ಜೋಸ್ ಬಲ್ಗೇರಿಯಾ ಮೂಲದ ನಾರ್ಟಾ ಗ್ಲೋಬಲ್ ಲಿಮಿಟೆಡ್ ಸಂಸ್ಥಾಪಕರಾಗಿದ್ದಾರೆ. ಈ ಸಂಸ್ಥೆಯು ಹಿಜ್ಬುಲ್ಲಾಗೆ ಪೇಜರ್ಗಳನ್ನ ಮಾರಾಟ ಮಾಡಲು ಅನುಕೂಲ ಮಾಡಿಕೊಟ್ಟಿತ್ತು ಎನ್ನಲಾಗಿದೆ. ಈ ಕುರಿತು ಸ್ಥಳೀಯ ಮಾಧ್ಯಮಗಳು ವರದಿ ಮಾಡಿವೆ. ರಿನ್ಸನ್ ಜೋಸ್ ಹಾಗೂ ಜಿಸನ್ಸ್ ಜೋಸ್ ಅವಳಿ ಸೋದರರಾಗಿದ್ದಾರೆ. ಕಳೆದ 10 ವರ್ಷಗಳಿಂದ ಇವರೆಲ್ಲ ವಿದೇಶಗಳಲ್ಲೇ ನೆಲೆಸಿದ್ದಾರೆ. ಉಳಿದಂತೆ ರಿನ್ಸನ್ ಜೋಸ್ ತಂದೆ ತಾಯಿ ಹಾಗೂ ಕೆಲ ಕುಟುಂಬಸ್ಥರು ಮಾತ್ರ ವಯನಾಡು ಜಿಲ್ಲೆಯ ಮನಂತವಾಡಿಯಲ್ಲಿ ನೆಲೆಸಿದ್ದಾರೆ. ಲೆಬನಾನ್ ಮೇಲಿನ ಇಸ್ರೇಲ್ ದಾಳಿ ತೀವ್ರಗೊಂಡಿದೆ. ದಕ್ಷಿಣ ಲೆಬನಾನ್ನಲ್ಲಿ ನಡೆದ ವಾಯುದಾಳಿಯಲ್ಲಿ ಮೃತಪಟ್ಟವರ ಸಂಖ್ಯೆ 500ಕ್ಕೆ ದಾಟಿದೆ. ಅಂದಾಜು 1000ಕ್ಕೂ ಅಧಿಕ ಮಂದಿ ಗಾಯಗೊಂಡಿದ್ದಾರೆ. ಹಿಜ್ಬುಲ್ಲಾ ಉಗ್ರರ ನೆಲೆಗಳನ್ನು ಗುರಿಯಾಗಿಸಿಕೊಂಡು ದಾಳಿ ನಡೆಸಲಾಗಿದೆ. ದಕ್ಷಿಣ ಲೆಬನಾನ್, ಬೇಕಾ ಪ್ರಾಂತ್ಯ ಹಾಗೂ ಇಸ್ರೇಲ್ ಗಡಿಗೆ ಅಂಟಿಕೊಂಡಿರುವ ಲೆಬನಾನ್ ಭಾಗದ ಮೇಲೆ ದಾಳಿಯ ತೀವ್ರತೆ ಕಂಡುಬಂದಿದೆ. ದಾಳಿಯ ವೇಳೆ ಅನೇಕ ನಾಗರಿಕರು ಮೃತಪಟ್ಟಿರುವುದಾಗಿ ಲೆಬನಾನ್ ಒಳಾಡಳಿತ ಸಚಿವಾಲಯ ತಿಳಿಸಿದೆ. ಸಾವಿರಾರು ನಾಗರಿಕರು ಬಾಂಬ್ ದಾಳಿಯಿಂದ ಸುರಕ್ಷಿತ ಸ್ಥಳಗಳತ್ತ ವಲಸೆ ಹೋಗಿದ್ದಾರೆ. ಇನ್ನು ಏರ್ ಸ್ಟ್ರೈಕ್ನಲ್ಲಿ ಸುಮಾರು 1600 ಹಿಜ್ಬುಲ್ಲಾ ಉಗ್ರರನ್ನ ಹೊಡೆದುರುಳಿಸಿದ್ದೇವೆ ಅಂತ ಇಸ್ರೇಲ್ ಪಡೆಗಳು ಹೇಳ್ತಿವೆ. ಅದರಲ್ಲೂ 20 ವರ್ಷಗಳ ಹಿಂದೆ ನಿರ್ಮಿಸಿದ್ದ ಹಿಜ್ಬುಲ್ಲಾ ಅಡಗುದಾಣ ಕೂಡ ಉಡಿಸ್ ಮಾಡಲಾಗಿದೆ ಅಂತ ಐಡಿಎಫ್ ಹೇಳ್ತಿದೆ. ಮತ್ತೊಂದೆಡೆ ಹಿಜ್ಬುಲ್ಲಾ ಸಹ ಇಸ್ರೇಲ್ನ ಮಿಲಿಟರಿ ಪೋಸ್ಟ್ಗಳ ಮೇಲೆ ರಾಕೆಟ್ ದಾಳಿ ನಡೆಸಿರೋದಾಗಿ ಹೇಳಿದೆ. ಇನ್ನು ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಲೆಬನಾನ್ ನಾಗರಿಕರನ್ನ ಉದ್ದೇಶಿಸಿ ಮನವಿ ಮಾಡಿದ್ದಾರೆ. ನಮ್ಮ ಯುದ್ಧ ನಿಮ್ಮ ವಿರುದ್ಧವಲ್ಲ, ನಿಮ್ಮ ನೆಲೆಯನ್ನ ಅಡಗುದಾಣವನ್ನಾಗಿ ಮಾಡಿಕೊಂಡಿರುವ ಹಿಜ್ಬುಲ್ಲಾಗಳ ವಿರುದ್ಧ ಸಮರ ಸಾರಿದ್ದೇವೆ. ಹೀಗಾಗಿ ಹಿಜ್ಬುಲ್ಲಾ ಶಿಬಿರಗಳಿಂದ ದೂರವಿರಿ ಎನ್ನುವ ಸಂದೇಶವನ್ನ ನೆತನ್ಯಾಹು ನೀಡಿದ್ದಾರೆ. ಇನ್ನು ಇಸ್ರೇಲಿ ನಡೆ ಪ್ರಾದೇಶಿಕ ಸಮರಕ್ಕೆ ನಾಂದಿ ಹಾಡಲಿದೆ ಅಂತ ಇರಾನ್ ಎಚ್ಚರಿಸಿದೆ. ಇಸ್ರೇಲ್ ಇರಾನ್ಗೆ ಪ್ರಚೋದನೆ ನೀಡುವ ಮೂಲಕ ಮಧ್ಯಪ್ರಾಚ್ಯ ಬಿಕ್ಕಟ್ಟನ್ನ ಸಮರಕ್ಕೆ ಬದಲಾಯಿಸುತ್ತಿದೆ ಅಂತ ಇರಾನ್ ಅಧ್ಯಕ್ಷ ಮಸೂದ್ ಪೆಜೆಕ್ಷಿಯಾನ್ ಕಿಡಿಕಾರಿದ್ದಾರೆ. ಇನ್ನು ಇತ್ತ ಗ್ರೀಸ್ ಸಹ ಇಸ್ರೇಲ್ ಮೇಲೆ ಮುಗಿಬಿದ್ದಿದೆ. ಜಾಗತಿಕವಾಗಿ ಇಸ್ರೇಲ್ ವಿರುದ್ಧ ಪರಿಣಾಮಕಾರಿ ಒತ್ತಡ ತಂತ್ರ ಕೆಲಸ ಮಾಡುತ್ತಿಲ್ಲ ಅಂತ ಗ್ರೀಸ್ ಜಾಗತಿಕ ನಾಯಕರನ್ನ ದೂರಿದೆ.
ಉದ್ವಿಗ್ನಗೊಂಡಿರುವ ಮಧ್ಯಪ್ರಾಚ್ಯದಲ್ಲಿ ಹೆಚ್ಚುವರಿ ಸೇನಾಪಡೆ ನಿಯೋಜನೆಗೆ ಅಮೆರಿಕ ಮುಂದಾಗಿದೆ. ಈ ಕುರಿತು ಪೆಂಟಗಾನ್ ಘೋಷಣೆ ಹೊರಡಿಸಿದೆ. ಇಸ್ರೇಲ್ ಲೆಬನಾನ್ ನಡುವೆ ಸಂಘರ್ಷ ಭುಗಿಲೆದ್ದಿರುವ ಹಿನ್ನೆಲೆಯಲ್ಲಿ ಹೆಚ್ಚುವರಿ ಪಡೆಗಳ ನಿಯೋಜನೆ ಮಾಡುವುದಾಗಿ ಪೆಂಟಗಾನ್ ಹೇಳಿದೆ. ಆದರೆ ಎಷ್ಟು ಪಡೆಗಳ ನಿಯೋಜನೆ ಮಾಡಲಿದೆ ಅನ್ನುವ ಬಗ್ಗೆ ಯಾವುದೇ ಮಾಹಿತಿ ನೀಡಿಲ್ಲ. ಪೆಂಟಗಾನ್ ವಕ್ತಾರ ಮೇಜರ್ ಜನರಲ್ ಪ್ಯಾಟ್ ರೈಡರ್ ಮಾಧ್ಯಮಗಳಿಗೆ ಈ ಕುರಿತು ಸ್ಪಷ್ಟ ಮಾಹಿತಿ ನೀಡಲು ನಿರಾಕರಿಸಿದ್ದಾರೆ. ಈಗಿರುವ ಮಾಹಿತಿಯಂತೆ ಮಿಡಲ್ ಈಸ್ಟ್ನಲ್ಲಿ ಅಂದಾಜು 40,000 ಅಮೆರಿಕ ಸೈನಿಕರು ಕಾರ್ಯನಿರ್ವಹಿಸುತ್ತಿದ್ದಾರೆ. ಪುಟ್ಟ ದ್ವೀಪ ರಾಷ್ಟ್ರ ಜಪಾನ್ಗೆ ಮತ್ತೆ ಸುನಾಮಿ ಭೀತಿ ಎದುರಾಗಿದೆ. ಜಪಾನ್ ರಾಜಧಾನಿ ಟೋಕಿಯೋದಿಂದ ದಕ್ಷಿಣಕ್ಕಿರುವ ಈಜು ದ್ವೀಪದಲ್ಲಿ ಪ್ರಬಲ ಭೂಕಂಪ ಸಂಭವಿಸಿದೆ. ಮಂಗಳವಾರ ನಸುಕಿನ ಜಾವ 5 ಗಂಟೆಯ ಹೊತ್ತಿಗೆ ಈ ಕಂಪನ ಸಂಭವಿಸಿದೆ. ರಿಕ್ಟರ್ ಮಾಪಕದಲ್ಲಿ 5.9ರಷ್ಟು ತೀವ್ರತೆ ದಾಖಲಾಗಿದೆ. ಭೂಕಂಪದ ಹಿನ್ನೆಲೆಯಲ್ಲಿ ಜಪಾನ್ ಹವಾಮಾನ ಕೇಂದ್ರ ಸುನಾಮಿ ಎಚ್ಚರಿಕೆ ನೀಡಿದೆ. ಈ ಕಂಪನದ ಬಳಿಕ ಜಪಾನ್ ಸುತ್ತಮುತ್ತಲ ಸಣ್ಣ ದ್ವೀಪಗಳಲ್ಲೂ ಸರಣಿ ಕಂಪನಗಳು ಕಂಡುಬಂದಿವೆ. ಹೀಗಾಗಿ ಜನರು ಎಚ್ಚರಿಕೆಯಿಂದ ಇರುವಂತೆ ಹವಾಮಾನ ಕೇಂದ್ರ ಮುನ್ಸೂಚನೆ ನೀಡಿದೆ. ಟೋಕಿಯೋದಿಂದ ದಕ್ಷಿಣಕ್ಕೆ ಸುಮಾರು 300 ಕಿಲೋಮೀಟರ್ ದೂರದಲ್ಲಿ ಕಂಪನದ ಕೇಂದ್ರ ಬಿಂದು ಪತ್ತೆಯಾಗಿದೆ. ಪೆಸಿಫಿಕ್ ಭೂಕಂಪ ವಲಯದಲ್ಲಿ ಬರುವ ಜಪಾನ್ ಭಾಗವನ್ನ ರಿಂಗ್ ಆಫ್ ಫೈರ್ ಅಂತ ಕರೆಯಲಾಗುತ್ತೆ. ಸೆನೆಗಲ್ನ ದೋಣಿಯೊಂದರಲ್ಲಿ 30 ಕೊಳೆತ ಮೃತದೇಹಗಳು ಪತ್ತೆಯಾಗಿವೆ. ಈ ಕುರಿತು ಸೆನೆಗಲ್ನ ಮಿಲಿಟರಿ ಅಧಿಕಾರಿಗಳು ಮಾಹಿತಿ ನೀಡಿದ್ದಾರೆ. ರಾಜಧಾನಿ ಡಾಕಾರ್ನ ಕರಾವಳಿಯಿಂದ 38 ನಾಟಿಕಲ್ ಮೈಲುಗಳ ದೂರದಲ್ಲಿ, ಅಂದರೆ 70 ಕಿಲೋಮೀಟರ್ ಅಂತರದಲ್ಲಿ ಈ ದೋಣಿ ಪತ್ತೆಯಾಗಿದೆ. ತೇಲುತ್ತಿರುವ ಈ ದೋಣಿಯಲ್ಲಿ ಕನಿಷ್ಠ 30 ಕೊಳೆತ ದೇಹಗಳು ಪತ್ತೆಯಾಗಿವೆ ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ಸಮುದ್ರದ ನಡುವೆ ಭಾನುವಾರ ಸಂಜೆ ಬೋಟ್ ಇರುವ ಬಗ್ಗೆ ನೌಕಾಪಡೆಗೆ ಮಾಹಿತಿ ನೀಡಲಾಗಿತ್ತು. ಹೀಗಾಗಿ ತಕ್ಷಣವೇ ಗಸ್ತು ದೋಣಿಯನ್ನ ಸ್ಥಳಕ್ಕೆ ನಿಯೋಜಿಸಲಾಗಿತ್ತು ಅಂತ ಮಿಲಿಟರಿ ಅಧಿಕಾರಿಗಳು ಹೇಳಿದ್ದಾರೆ. ಸದ್ಯ ದೋಣಿಯಲ್ಲಿ 30 ಮೃತದೇಹಗಳಿದೆ. ಆದರೆ ದೋಣಿಯ ಮೂಲದ ಬಗ್ಗೆ ಹೆಚ್ಚು ನಿಖರವಾದ ಮಾಹಿತಿ ಸಿಕ್ಕಿಲ್ಲ ಅಂತ ಅಧಿಕಾರಿಗಳು ಸ್ಪಷ್ಟಪಡಿಸಿದ್ದಾರೆ. ಪಾಕಿಸ್ತಾನದ ಗುಪ್ತಚರ ಸಂಸ್ಥೆ ಐಎಸ್ಐ ಮುಖ್ಯಸ್ಥರಾಗಿ ಲೆಫ್ಟಿನೆಂಟ್ ಜನರಲ್ ಮೊಹಮ್ಮದ್ ಆಸಿಮ್ ಮಲ್ಲಿಕ್ ನೇಮಕಗೊಂಡಿದ್ದಾರೆ. ಅಮೆರಿಕದಲ್ಲಿ ಶಿಕ್ಷಣ ಪಡೆದಿರುವ ಮೊಹಮ್ಮದ್ ಆಸಿಮ್ ಮಲ್ಲಿಕ್ ಅಂಜುಮ್ ಸ್ಥಾನ ತುಂಬಲಿದ್ದಾರೆ. ಮೊಹಮ್ಮದ್ ಬಲೂಚಿಸ್ತಾನ ಹಾಗೂ ವಜಿರಿಸ್ತಾನದಲ್ಲಿ ಕರ್ತವ್ಯ ನಿರ್ವಹಿಸಿರುವ ಅನುಭವ ಹೊಂದಿದ್ದಾರೆ. ಹೀಗಾಗಿ ಅವರನ್ನ ಐಎಸ್ಐನಂತಹ ಆಯಕಟ್ಟಿನ ಜಾಗಕ್ಕೆ ತರಲಾಗಿದೆ. ಪಾಕಿಸ್ತಾನದ ಬೇಹುಗಾರಿಕಾ ಪಡೆಯಾಗಿರುವ ಐಎಸ್ಐ ಭಾರತದ ವಿರುದ್ಧ ಸದಾ ಷಡ್ಯಂತ್ರ ರೂಪಿಸುತ್ತಲೇ ಇರುತ್ತದೆ. ಯುಎಸ್ ಮಿಲಿಟರಿ ಡಿಫೆನ್ಸ್ ಕಾಲೇಜಿನಲ್ಲಿ ಶಿಕ್ಷಣ ಪೂರೈಸಿರುವ ಮೊಹಮ್ಮದ್ ಮಲಿಕ್ ಭಾರತ ವಿರೋಧಿ ಧೋರಣೆಯನ್ನ ಕೊಂಚ ಮಟ್ಟಿಗೆ ತಗ್ಗಿಸುವ ಸಾಧ್ಯತೆ ಇದೆ. ಬಾಂಗ್ಲಾ ಮಧ್ಯಂತರ ಸರ್ಕಾರದ ಮುಖ್ಯಸ್ಥ ಮೊಹಮ್ಮದ್ ಯೂನಸ್ಗೆ ನ್ಯೂಯಾರ್ಕ್ನಲ್ಲಿ ಪ್ರತಿಭಟನೆಯ ಬಿಸಿ ತಟ್ಟಿದೆ. ವಿಶ್ವಸಂಸ್ಥೆ ಅಧಿವೇಶನದಲ್ಲಿ ಭಾಗಿಯಾಗಲು ಆಗಮಿಸಿದ್ದ ಅವರಿಗೆ ಗೋ ಬ್ಯಾಕ್ ಭಿತ್ತಿಪತ್ರ ತೋರಿಸಿ ಪ್ರತಿಭಟನೆ ನಡೆಸಲಾಗಿದೆ. ಹಿಂದೂ ಅಲ್ಪಸಂಖ್ಯಾತರ ಮೇಲಿನ ದಾಳಿ ಖಂಡಿಸಿ ಪ್ರತಿಭಟನಾಕಾರರು ಪ್ರತಿಭಟನೆ ನಡೆಸಿದ್ರು. ಶೇಖ್ ಹಸೀನಾ ನಮ್ಮ ಪ್ರಧಾನಿ, ಜಾಗ ಖಾಲಿ ಮಾಡಿ ಅಂತ ಪ್ರತಿಭಟನಾಕಾರರು ಘೋಷಣೆ ಕೂಗಿದ್ದಾರೆ. ಹೆಚ್ಚು ಕಡಿಮೆ ಭಾರತ ವಿರೋಧಿ ಧೋರಣೆ ಹೊಂದಿರುವ ಮೊಹಮ್ಮದ್ ಯೂನಸ್ ನಡೆ ಬಾಂಗ್ಲಾದಲ್ಲಿ ಹಿಂದೂಗಳ ಮೇಲಿನ ದೌರ್ಜನ್ಯ ಹೆಚ್ಚುವಂತೆ ಮಾಡಿದೆ.
ಭೂಮಿ ಇಂದು ಖಗೋಳ ವಿಸ್ಮಯವೊಂದಕ್ಕೆ ಸಾಕ್ಷಿಯಾಗಲಿದೆ. 170 ಅಡಿ ವಿಮಾನ ಗಾತ್ರದ ಬೃಹತ್ ಕ್ಷುದ್ರಗ್ರಹವೊಂದು ಭೂಮಿಯ ಸಮೀಪದಲ್ಲಿಯೇ ಹಾದು ಹೋಗಲಿದೆ ಅಂತ ನಾಸಾ ಹೇಳಿದೆ. ಗಂಟೆಗೆ ಸುಮಾರು 82,884 ಕಿಲೋಮೀಟರ್ ವೇಗದಲ್ಲಿ ಈ ಕ್ಷುದ್ರಗ್ರಹ ಭೂಮಿಯ ಬಳಿ ಹಾದು ಹೋಗಲಿದೆಯಂತೆ. ಈ ಕುರಿತು ನಾಸಾ ವಿಜ್ಞಾನಿಗಳು ಎಚ್ಚರಿಸಿದ್ದಾರೆ. ಅಂದಹಾಗೆ ಈ ಕ್ಷುದ್ರಗ್ರಹಕ್ಕೆ ನಾಸಾ 2024 SF ಎಂದು ಹೆಸರಿಸಲಾಗಿದೆ. ಈ ಕ್ಷುದ್ರಗ್ರಹದಿಂದ ಭೂಮಿಗೆ ಯಾವುದೇ ಅಪಾಯ ಇಲ್ಲ ಅಂತಾನು ನಾಸಾ ತಿಳಿಸಿದೆ. ತಮಿಳುನಾಡಿನ ನೀಲಗಿರಿ ಜಿಲ್ಲೆ ಈಗ ನೀಲಕುರಂಜಿ ಹೂಗಳಿಂದ ಕಂಗೊಳಿಸುತ್ತಿದೆ. ಉದಕಮಂಡಲ ಸೇರಿದಂತೆ ನೀಲಗಿರಿ ಜಿಲ್ಲೆಯ ಗಿರಿ ಕಣಿವೆಗಳು ನೀಲಕುರುಂಜಿ ಹೂಗಳಿಂದ ನಳನಳಿಸುತ್ತಿದೆ. ಪ್ರತಿ 12 ವರ್ಷಕ್ಕೊಮ್ಮೆ ನೀಲಕುರುಂಜಿ ಅರಳುತ್ತದೆ. ಇದೀಗ ನೀಲಗಿರಿಯ ಬೆಟ್ಟಗುಡ್ಡಗಳು ನೀಲಿ ಹೂಗಳಿಂದ ತುಂಬಿವೆ. ಅತ್ತ ಕೇರಳದ ಮುನ್ನಾರ್, ಇಡುಕ್ಕಿ ಜಿಲ್ಲೆಯಲ್ಲೂ ನೀಲಕುರುಂಜಿಯ ಸೊಬಗು ಸೃಷ್ಟಿಯಾಗಿದೆ. ನಮ್ಮ ರಾಜ್ಯದ ಚಿಕ್ಕಮಗಳೂರು, ಸಕಲೇಶ್ಪುರ ಭಾಗದಲ್ಲೂ ನೀಲಕುರುಂಜಿ ಹೂಗಳು ಪ್ರವಾಸಿಗರನ್ನ ಸೆಳೆಯುತ್ತಿದೆ. ಈ ಹೂವಿನಲ್ಲಿ ಸರಿಸುಮಾರು 250 ಪ್ರಭೇದಗಳಿದೆ. ಇದು ಕೆಲವೊಂದು ಪ್ರಮುಖ ಸುದ್ದಿಗಳು. ನಾಳೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.